ಸೀತಾರಾಮ ಧಾರಾವಾಹಿಯಲ್ಲಿ ಸಿಹಿ ಸತ್ತಿರೋದು ಸೀತಾಗ್ ಗೊತ್ತಾಗಿದೆ. ಅವಳು ಮುಂದೇನ್ ಮಾಡ್ತಾಳೆ ಅಂತ ಕಾದ್ ನೋಡ್ಬೇಕಿದೆ. ಇನ್ನೊಂದ್ ಕಡೆ ಈ ಸೀರಿಯಲ್ನ ಕೊನೆಯ ದಿನದ ಶೂಟಿಂಗ್ ಕೂಡ ಮುಗಿದಿದೆ. ಈ ಬಗ್ಗೆ ನಟ ಅಶೋಕ್ ಸಿಂಧೂರಾವ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಮೇ ಇಪ್ಪತ್ತರಂದು ಸೀತಾರಾಮ ಧಾರಾವಾಹಿಯ ಕೊನೆಯ ದಿನದ ಶೂಟಿಂಗ್ ಮುಗಿದಿದೆ. ನಟ ಗಗನ್ ಚಿನ್ನಪ್ಪ, ವೈಷ್ಣವಿ ಗೌಡ, ಪದ್ಮಾಕಲಾ ಡಿಎಸ್, ಕಲಾ ಗಂಗೋತ್ರಿ ಮಂಜು, ಮುಖ್ಯಮಂತ್ರಿ ಚಂದ್ರು, ಸಿಂಧೂರಾವ್, ಪೂಜಾ ಲೋಕೇಶ್, ಜಯದೇವ್, ಮೋಹನ್, ಅಶೋಕ್ ಶರ್ಮಾ, ರೀತು ಸಿಂಗ್ ನೇಪಾಳ, ಪೂರ್ಣಚಂದ್ರ ಮುಂತಾದವರು ಕೊನೆಯ ದಿನದ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರು. ಸೀತಾರಾಮ ಧಾರಾವಾಹಿ ಅಂತ್ಯ ಆಗ್ತಿದೆ, ಇದನ್ನ ನಂಬಲಾಗ್ತಿಲ್ಲ, ಅರಗಿಸಿಕೊಳ್ಳಲು ಆಗ್ತಿಲ್ಲ. ಇದು ನಿಜಕ್ಕೂ ನಮಗೆ ಹೃದಯ ವಿದ್ರಾವಕ ವಿಷಯ. ಇಂದು ಈ ಸೀರಿಯಲ್ನ ಕೊನೆಯ ಎಪಿಸೋಡ್ ಶೂಟಿಂಗ್ ಮುಗಿದಿದೆ. ಈ ಧಾರಾವಾಹಿಯಲ್ಲಿ ಪ್ರೀತಿ, ನೆನಪುಗಳು ಎಲ್ಲವೂ ನಮ್ಮೊಳಗಡೆ ಇರ್ತವೆ. ಸೀತಾರಾಮ ಧಾರಾವಾಹಿ ರಾಮ್, ಸೀತಾ, ಸಿಹಿ ಯಾವಾಗಲೂ ನೆನಪಿನಲ್ಲಿ ಉಳಿತದೆ ಅಂತ ಫ್ಯಾನ್ಸ್ ಪೇಜ್ ಶೇರ್ ಮಾಡಿದ್ದ ಪೋಸ್ಟನ್ನು ನಟ ಅಶೋಕ್ ರೀಪೋಸ್ಟ್ ಮಾಡಿದ್ದಾರೆ. ಸೀತಾರಾಮ ಧಾರಾವಾಹಿ ಕೇವಲ ಧಾರಾವಾಹಿಯಾಗಿರಲಿಲ್ಲ, ಅದೊಂದು ಭಾವನೆಯಾಗಿತ್ತು. ಅಭಿಮಾನಿಗಳು ಈ ಕಥೆಯನ್ನ ನೋಡೋದ್ರ ಜೊತೆಗೆ ಜೀವಿಸಿದ್ದಾರೆ. ಅಭಿಮಾನಿಗಳು ಪ್ರೀತಿಸುವ ಈ ಸೀತಾರಾಮದ ಕಥೆಯನ್ನ ಹೀಗೆ ಅಂತ್ಯಗೊಳಿಸ್ತಿರೋದು ನಿಜಕ್ಕೂ ದುಃಖದ ವಿಷಯ ಅಂತ ನಟಿ ಸಿಂಧೂರಾವ್ ಅವರು ಫ್ಯಾನ್ಸ್ ಪೇಜ್ ಶೇರ್ ಮಾಡ್ಕೊಂಡಿರೋ ಪೋಸ್ಟನ್ನು ರೀಪೋಸ್ಟ್ ಮಾಡಿದೆ. ಈ ಧಾರಾವಾಹಿಯಲ್ಲಿ ರಾಮ್ ತಂದೆ ತಾಯಿಯನ್ನ ಕೊಲೆ ಮಾಡಿರೋದು ಯಾರು, ಸಿಹಿಯನ್ನ ಕೊಂದಿರೋದು ಯಾರು ಅನ್ನೋದು ಇಡೀ ಮನೆಗೆ ಗೊತ್ತಾಗಬೇಕಿದೆ. ಭಾರ್ಗವಿಯ ದುಷ್ಟತನ, ಅವಳು ಮಾಡಿದ ಮೋಸವನ್ನ ಬಯಲಿಗೆಳಿಬೇಕಿದೆ. ಈ ಬಗ್ಗೆ ಹೇಗೆ ಎಪಿಸೋಡ್ ಪ್ರಸಾರ ಆಗ್ಲಿದೆ, ಮುಂದೆ ಏನಾಗ್ಲಿದೆ ಕಾದ್ ನೋಡಬೇಕಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.